ತಿಳಿದು ನೋಡಿದಡೆ ಭೂಮಿಯ ಪೊತ್ತವಗಸದಳ, ಈ ಭೂಮಿಯ ಪೊತ್ತವಗಸದಳ ನಾಮಟ್ಯಕನೇ ಬಲ್ಲ ನಮ್ಮ ಜಗಜ್ಜನನೀ. ಆಹ ಇಂದಿನಿಂದ ಅಂದಿನಿಂದಲೂ ಕೂಡ ಈ ಕಾರ್ಯಕ್ರಮವನ್ನು ಹನುಮ ಜಯಂತಿಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ನಮ್ಮೂರಿನ ಜನ. ಮುಂದೆನೂ ಕೂಡ ಅದೇ ರೀತಿಯಾಗಿ ನಡೆಸಿಕೊಂಡು ಹೋಗ್ಬೇಕು ಅಂತ ಎಲ್ಲ ಭಕ್ತ ಜನಗಳಲ್ಲೂ ಬೇಡ್ಕೊಂತ ಇದೀವಿ. ಭಕ್ತರೆಲ್ಲಾನು ಕೂಡ ಇಷ್ಟು ಮಟ್ಟಿಗೆ ಸಹಾಯ ಕೊಟ್ಟಿದ್ದೀರಲ್ಲ, ಮುಂದೆ ಅದೇ ಸಹಾಯ ಕೊಟ್ಟು ನಡೆಸ್ಕೊಡ್ಬೇಕು ಅಂತ ನಾವು ಬೇಡ್ಕೊತಾ ಇದೀವಿ.
ಬುಕ್ಕಾಪಟ್ಟಣ ಹೋಬಳಿ ಸಿರಾ ತಾಲ್ಲೂಕು ಜಾನಕಲ್ ಗ್ರಾಮದಲ್ಲಿ ಇವತ್ತು ಎಲ್ಲ ಕಡೆನೂ ಹನುಮ ಜಯಂತಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಅದರಂತೆನೆ ಜಾನಕಲ್ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಗೌಡ್ರುಗಳು, ಕಮಿಟಿಗಳು, ಕರಿಯಮ್ಮ ಕಮಿಟಿ ಇರ್ಬೋದು, ಆಂಜನೇಯ ಟ್ರಸ್ಟ್ನರ್ ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ಕೈವಾಡ ಎಲ್ಲ ಸೇರ್ಕೊಂಡು ಮೀಟಿಂಗ್ ಮಾಡಿ ಇವತ್ತು ನಮ್ಮ ಗ್ರಾಮದಲ್ಲಿ ಹೆಚ್ಚಿನದಾಗಿ ಅವ್ರ ಮನೆ ಹತ್ರ ಹೋಗಿ ನಮಗೆ ಸಹಾಯಧನ ಕೊಟ್ಟಿರೋದ್ರಿಂದ ಇವತ್ತು ನಾವು ಮುಂದಾಳ ನಿಂತ್ಕೊಂಡು ನಮ್ಮ ಗ್ರಾಮದಲ್ಲಿ ಎಲ್ಲಾ ಕಮಿಟಿಗಳು ಸೇರ್ಕೊಂಡು ಗ್ರಾಮ ಸೇರ್ಕೊಂಡು ಇವತ್ತು ಆಚರಣೆ ಮಾಡಿದೀವಿ. ಒಂದು ಹಬ್ಬದ ಸಂತೋಷ, ಸಡಗರ ಸಂತೋಷವಾಗಿ ನಮ್ಮ ಗ್ರಾಮದಲ್ಲಿ ಇವತ್ತು ಆಚರಣೆ ಮಾಡಿದೀವಿ. ಇವತ್ತು ಸಾವಿರಾರು ಜನ ಸೇರಿ ಊಟ ಮಾಡಿದ್ದಾರೆ. ಆದ್ರಿಂದ ನಮಗೆ ನಮ್ಮ ಊರಿಗೆ ಒಂದು ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಆಂಜನೇಯ, ಕರಿಯಮ್ಮ ತಾಯಿ, ಯಲ್ಲಮ್ಮ ತಾಯಿ ಸೇರಿ ನಮ್ಮ ಒಂದು ಗ್ರಾಮಕ್ಕೆ ಒಳ್ಳೆ ಆಶೀರ್ವಾದ ಕೊಡ್ಲಿ. ಆಮೇಲೆ ಒಳ್ಳೆ ಮಳೆ ಬೆಳೆ ನಡೆಸ್ತಾ ಇದ್ದ ಮೂರು ನಮ್ಮ ಗ್ರಾಮಕ್ಕೆ ಸಂತೋಷದಿಂದ ಇಟ್ಟಿರೋದ್ರಿಂದ ಇವತ್ತು ಹೆಚ್ಚಿನದಾಗಿ ಅನ್ನ ಹಾಕ್ತಾ ಇದೀವಿ ನಮ್ಮ ಗ್ರಾಮದಲ್ಲಿ. ಅಷ್ಟು ನಮಗೆ ಸಂತೋಷ ಐತೆ. ನಮ್ಮ ಗ್ರಾಮಸ್ಥರಿಗೆ ನಾವೆಲ್ಲಾ ವಂದನೆ ಹೇಳ್ತಾ ಇದೀನಿ. ಹಿಂಗ್ ಇದ್ರಂತೆನೆ ಮುಂದಿನ ನಡೆಸ್ಕೊಂಡು ಹೋಗ್ತಾ ಇರ್ಲಿ. ಯಾರೇ ಇನ್ನ ಹೆಚ್ಚಿನದಾಗಿ ಯುವಕರು ಉಟ್ಕೊಂಡು ಕೆಲಸ ಮಾಡ್ಲಿ ಅಂತೇಳಿ ನಾವು ಸಂತೋಷ ಹಾರೈಸ್ತಾ ಇದೀನಿ.
ಆಚರಣೆ ಮಾಡ್ತಾ ಇದ್ದೀವಿ. ಹೋದ ವರ್ಷ ಮಳೆಗಾಲ ಬರಗಾಲ ಆಗಿದೆ. ಈ ವರ್ಷ ಮಾಡೋದು ಹೆಂಗೆ ಏನತ್ತ ಅನ್ನೋ ಅಷ್ಟರಲ್ಲಿ ಭಗವಂತನ ಕೃಪೆಯಿಂದ ಸಾಕಷ್ಟು ಮಳೆ ಬಂದು ಹಳ್ಳ ಕೊಳ್ಳ ಹರಿದು ರೈತರೆಲ್ಲ ನೆಮ್ಮದಿಯಿಂದ ಎಲ್ಲರ ಮನೆ ಹತ್ರ ಹೋಗಿ ಕೇಳಿದಾಗ ಪ್ರತಿಯೊಬ್ಬರು ಸಹಕರಿಸ್ತಿದ್ದಾರೆ. ಅದರಂತೆ ಇವತ್ತು ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಕಾರ್ಯಕ್ರಮ ನಡೀತಾ ಐತೆ. ಅದರಿಂದ ಮುಂದೆ ಇದೇ ರೀತಿ ಪರಮಾತ್ಮ ಎಲ್ಲದರಲ್ಲೂ ನಮ್ಮನ್ನು ಸಂತುಷ್ಟಿಯಿಂದ ಇಟ್ಕೊಂಡು ಎಲ್ಲ ಕಾರ್ಯಗಳು ನಡೀಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಜಾನಕಲ್ ಗ್ರಾಮದಲ್ಲಿ ಈ ದಿನ ಆಂಜನೇಯ ಸ್ವಾಮಿಯ ಹನುಮ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಊರಿನ ಆಜುಬಾಜಿನ ಗ್ರಾಮಸ್ಥರೆಲ್ಲರೂ ಸೇರಿ ಸುಖ ಸಂತೋಷ ಸಂಭ್ರಮಗಳಿಂದ ಆಚರಿಸಿದ್ದಾರೆ. ಆದ್ರೆ ರಾತ್ರಿ ನಿನ್ನೆ ಎಲ್ಲ ಮಳೆ ಹಿಡ್ಕೊಂಡಿತ್ತು. ಈ ದಿನ ಮಳೆ ಇಲ್ಲ. ಇದ್ರಲ್ಲಿ ನಮ್ಗೆ ದೇವ್ರು ಇದ್ದಾನೆ ಅಂತ ಗೊತ್ತಾಗುತ್ತೆ. ಹೋದ ವರ್ಷ ಬರಗಾಲದಲ್ಲಿ ನಮ್ಮೂರಲ್ಲಿ 30 ಟ್ಯಾಂಕರ್ಗಳು ರಾತ್ರಿ ಹಗಲು ನಿಂತು ಅಡಿಕೆ ಗಿಡಗಳನ್ನ ಉಳಿಸ್ಕೊಂಡ್ರು. ಹೆಂಗೆ ಕಾಲ ಮಾಡೋದಪ್ಪ ಅನ್ನಂಗಾಗಿತ್ತು. ಆದ್ರೆ ದೇವ್ರುಗಳ ಕೃಪೆಯಿಂದ ನಮ್ಮೂರಿಗೆ ಸಂತುಷ್ಟಿಯಾದ ಮಳೆಗಾಲ ಆಗಿ ಕೆರೆ ಕಟ್ಟೆ ಬಾವಿಗಳೆಲ್ಲ ತುಂಬಿವೆ. ಎಲ್ಲ ಜನ ಸುಖ ಸಂತೋಷದಿಂದ ಇದ್ದಾರೆ. ಇದೇ ರೀತಿ ಕಾರ್ಯಕ್ರಮಗಳನ್ನ ನಮ್ಮೂರಲ್ಲಿ ಮಾಡಿ ನಮ್ಮೂರಿಗೆ ಐಶ್ವರ್ಯ ಅಂತಸ್ತು ಎಲ್ಲಾದ್ನು ತಂದ್ಕೊಳ್ಳಿ, ಜನ ಯುವಕರೆಲ್ಲ ಮುಂದೆ ಬರಬೇಕು ಅಂತೇಳಿ ನಾನಾದ್ರೂ ಈ ಆಂಜನೇಯ ಸ್ವಾಮಿ, ಕರಿಯಮ್ಮ, ಎಲ್ಲಮ್ಮ ದೇವರಲ್ಲಿ ಬೇಡ.
ಗ್ರಾಮಸ್ಥರೆಲ್ಲರೂ ಆಂಜನೇಯ ಸ್ವಾಮಿ ಕೆಲಸ ಚೆನ್ನಾಗಿ ಮಾಡ್ತಾವ್ರೆ. ಅವ್ರಿಗೆ ಒಳ್ಳೇದಾಗ್ಲಿ ಆಂಜನೇಯ ಸ್ವಾಮಿ.